ಜಸ್ಟ್ ಈ ಮಾತುಗಳನ್ನು ಕೇಳಿಸ್ಕೊಳ್ಳಿ. ಒಂದು, bjp ನಾಯಕ ಎನ್ ರವಿಕುಮಾರ್.
ಡಿಸಿನೂ ಕೂಡ ಅವ್ರು ಹೇಳ್ದಂಗೆ ಕೇಳ್ತಾ ಇದ್ದಾರೆ ಮೇಡಮ್ ಅವರು. ಅವ್ರೇನ್ ಪಾಕಿಸ್ತಾನದಿಂದ ಬಂದಿದಾರೋ ಅಥವಾ ಇಲ್ಲಿ IAS officer ಆಗಿದಾರೋ ಗೊತ್ತಿಲ್ಲ ನನಗೆ.
2, ಮಾಜಿ ಸಂಸದ ಪ್ರತಾಪಸಿಂಹ.
ನಿಮ್ ಸಂಖ್ಯೆಯನ್ನು ನೋಡಿ ಗೊತ್ತಾಗಲ್ವಾ? ಪುರುಸೊತ್ತಿಲ್ದ ಮಕ್ಕಳು ಹುಟ್ಟಿಸ್ತಾ ಇದ್ರೆ ಇಲ್ವಾ ಅಂತ ಹೇಳ್ಬಿಟ್ಟು ಇಡೀ ದೇಶಕ್ಕೆ ಗೊತ್ತಿಲ್ವಾ?
3, ಶಾಸಕ ಹರೀಶ್ ಪೂಂಜಾ.
ಅಂಚಿತ್ನ ಕಂತ್ರಿ ಬ್ಯಾರ್ಲೆಗ್ಲ ಆ ಗೋಪಾಲಕೃಷ್ಣ ದೇವರು ಸರಿಯಾದ ತೆಕ್ಕಾರದ ಜನತೆಗೆ ಯಾನೇ ಟ್ಯೂಬ್ ಲೈಟ್ ಪಡುತ್ತನ ಪನ್ಪನೇನು ಗೊತ್ತು ಮಲ್ಪಲೆಕ ಆ ಗೋಪಾಲಕೃಷ್ಣ ದೇವರು ಮಲ್ಪಡನ್ ಪನ್ಪನ ಪ್ರಾರ್ಥನೆಯಲ್ಲಿ ನಾನು ಈ ಸಂದರ್ಭ ಪನ್ರಲ್ಲ ಭಾರಿ ಸಂತೋಷನ ಪಡೆಯೊಂದು.
4, ಬಸವರಾಜ್ ಯತ್ನಾಳ್. 5, bjp ನಾಯಕ ಎನ್ ರವಿಕುಮಾರ್.
ಅವರು ರಾತ್ರಿ ರಾಜ್ಯ ಸರ್ಕಾರಕ್ಕೆ ಡೇ ಪೂರ್ತಿ ಮುಖ್ಯಮಂತ್ರಿ.
ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ನಾನು ಯಾರ ಮಾತನ್ನು ರಿಪೀಟ್ ಮಾಡಲ್ಲ, ಅವರ ಮಾತುಗಳನ್ನೆಲ್ಲ ನೀವೇ ಕೇಳಿಸಿಕೊಂಡಿದ್ದೀರಿ. ಈ ಮಾತುಗಳೆಲ್ಲ ಸಭ್ಯ ಮಾತುಗಳ, ಸಾರ್ವಜನಿಕವಾಗಿ ಆಡಬೇಕಾದ ಮಾತುಗಳ, ಕ್ಯಾಮರಾಗಳ ಮುಂದೆ ಪತ್ರಕರ್ತರ ಮುಂದೆ ಆಡಬೇಕಾದ ಮಾತುಗಳ ಇವು. ಕನಿಷ್ಠ ಪತ್ರಕರ್ತರು ಬಿಡಿ, ಸಾರ್ವಜನಿಕರು ಬಿಡಿ, ಆಂತರಿಕವಾಗಿಯಾದರೂ ಇಂತಹ ಮಾತುಗಳನ್ನು ಆಡಬಹುದಾ? ಇದೀಗ ಮಹೇಶ್ ಶೆಟ್ಟಿ ತಿಮರೋಡಿಯನ್ನು ಪೊಲೀಸರು ಬಂಧಿಸಿದ್ದಾರೆ. bjp ನಾಯಕ BL Santosh ಅವರ ವಿರುದ್ಧ ಅತ್ಯಂತ ಅವಾಚ್ಯವಾಗಿ ಅವರು ಮಾತಾಡಿರುವ ಬಗ್ಗೆ ಪ್ರಕರಣ ದಾಖಲಾಗಿದೆ.
ಅರೇ BL Santosh, ನಿನಗೂ ಕೂಡ ಮುಂದಿನ ದಿನ ಕಾದಿದೆ ಅಣ್ಣಪ್ಪ ಮಂಜುನಾಥನ ರಕ್ತದ ಶಾಪ. ನಿನ್ನ ಮನೆಯ ಹೆಣ್ಣು ಮಕ್ಕಳಿದ್ದು ಬರ್ಬರವಾಗಿ ಸೌಜನ್ಯಳ ತರ ಒಪ್ತೇನೋ ನೀನು? ಒಪ್ತ್ಯಾ?
ಈ ಬೆಳವಣಿಗೆಯನ್ನು ನಾನು ಪ್ರಶ್ನಿಸ್ತಾ ಇಲ್ಲ. ಆದರೆ ಜನಪ್ರತಿನಿಧಿಗಳೆಂದು ನಾವು ಆರಿಸಿ ಕಳಿಸಿದವರೇ ಎಗ್ಗಿಲ್ಲದೆ ಇಂತಹ ಮಾತುಗಳನ್ನು ಆಡ್ತಾನೇ ಇದ್ದಾರೆ. ಜನಪ್ರತಿನಿಧಿಗಳ ನಾಲಿಗೆಯೇ ಇಷ್ಟು ಕೆಟ್ಟದಾದರೆ ಇನ್ನು ಜನಸಾಮಾನ್ಯರಿಂದ ನಾವು ಇದಕ್ಕಿಂತ ಉತ್ತಮವಾದುದನ್ನು ನಿರೀಕ್ಷಿಸುವುದಕ್ಕೆ ಏನರ್ಥ ಇದೆ? ತಿಮರೋಡಿಯ ಮಾತನ್ನು ನಾನು ಸಮರ್ಥಿಸುವುದಿಲ್ಲ. ಅಂಥ ಮಾತನ್ನು ತಿಮರೋಡಿ ಬಿಡಿ, ಯಾರು ಆಡಿದ್ರೂ ಕೂಡ ನಾನು ಸಮರ್ಥಿಸಲ್ಲ. ಆದರೆ ಇಂಥ ಮಾತುಗಳನ್ನು ಖಂಡಿಸುವ ನೈತಿಕತೆ ನಮ್ಮ ಜನಪ್ರತಿನಿಧಿಗಳಲ್ಲಿ ಎಷ್ಟು ಮಂದಿಗಿದೆ? ಈ ಜನಪ್ರತಿನಿಧಿಗಳನ್ನು ನೋಡಿಯೇ ಜನಸಾಮಾನ್ಯರು ಮಾತಾಡ್ತಾರೆ. ಅತ್ಯಂತ ಕೆಟ್ಟದಾಗಿ ಮಾತಾಡಿಯೂ ಜನಪ್ರತಿನಿಧಿಗೆ ಯಾವ ಶಿಕ್ಷೆಯೂ ಆಗುವುದಿಲ್ಲ ಎಂದಾದಾಗ ಜನರು ಅವರನ್ನೇ ಅನುಕರಿಸ್ತಾರೆ, ನಮಗೂ ಏನೂ ಆಗಲ್ಲ ಅಂತ ಭಾವಿಸ್ತಾರೆ. ಇದರಿಂದಾಗಿ ಸಮಾಜದಲ್ಲಿ ಘರ್ಷಣೆ ಉಂಟಾಗುತ್ತೆ, ಗಲಭೆಗೆ ಕಾರಣವಾಗುತ್ತೆ, ಶಾಂತಿ ಸುವ್ಯವಸ್ಥೆ ಕೆಟ್ಟು ಹೋಗುತ್ತೆ. ಅರಾಜಕತೆಗೆ ದೊಡ್ಡದೊಂದು ಕೊಡುಗೆ ಯಾವುದೆಂದರೆ ಅದು ನಾಲಿಗೆ.
ಚುನಾವಣೆ ಬರುವಾಗ ಎರ್ರಾಬಿರಿಯಾಗಿ ರಾಜಕಾರಣಿಗಳು ತಮ್ಮ ನಾಲಗೆಯನ್ನು ಹರಿಬಿಡ್ತಾರೆ. ಅದರಿಂದ ಪ್ರೇರಿತಗೊಂಡವರು ಅದನ್ನೇ ಮುಂದುವರಿಸ್ತಾರೆ. ನಾಯಕರಾಗಬೇಕಾದರೆ ಅತ್ಯಂತ ಕಡುಕೆಟ್ಟದಾಗಿ ಮಾತಾಡಬೇಕು, ಮುಸ್ಲಿಮರನ್ನು ಬೈಬೇಕು, ತಮಗೆ ಆಗದವರನ್ನು ಬೈಬೇಕು, ಹಿಗ್ಗಾಮುಗ್ಗ ಬೈಬೇಕು ಎಂದೆಲ್ಲ ಅಂದುಕೊಳ್ತಾರೆ. ನಮ್ಮ ರಾಜ್ಯದಲ್ಲಿ ಹೀಗೆ ಮಾತಾಡಿ ಕೇಸುಗಳನ್ನು ಮೈ ಮೇಲೆ ಎಳ್ಕೊಂಡ ಎಳೆಯರು, ಯುವಕರು ಸಾಕಷ್ಟು ಮಂದಿ ಇದ್ದಾರೆ. ಸೇರಿದ ಜನರಿಂದ ಚಪ್ಪಾಳೆಗೆ ರೋಮಾಂಚಿತಗೊಂಡು ಫಿಲ್ಟರ್ ಇಲ್ಲದೆ ಮಾತಾಡ್ತಾರೆ, ಬೈತಾರೆ, ನಿಂದಿಸ್ತಾರೆ. ಬಹುತೇಕ ಬಾರಿ ಇಂತಹ ಫಿಲ್ಟರ್ಲೆಸ್ ಮಾತುಗಳಿಗೆ ಮುಸ್ಲಿಮರೇ ಎರವಾಗ್ತಾರೆ. ಅವರನ್ನು ಅತಿ ಕೆಟ್ಟದಾಗಿ ನಿಂದಿಸ್ತಾರೆ, ಅವಹೇಳನ ಮಾಡ್ತಾರೆ. ಬಹುತೇಕ ಬಾರಿ ಹೀಗೆ ಮಾತಾಡಿದವರಿಗೆ ರಾಜಕೀಯ ರಕ್ಷಣೆ ಸಿಗತ್ತೆ. ಅದರಿಂದ ಹೀಗೆ ಮಾತಾಡುವವರಿಗೆ ಇನ್ನಷ್ಟು ಬಲವೂ ಬರುತ್ತೆ. ಹೀಗೆ ಮಾತಾಡೋದಕ್ಕೆ ಇತರರಿಗೆ ಇವು ಪ್ರೇರಣೆಯೂ ಆಗತ್ತೆ.
ಡಿಸಿನೂ ಕೂಡ ಅವ್ರು ಹೇಳ್ದಂಗೆ ಕೇಳ್ತಾ ಇದ್ದಾರೆ ಮೇಡಮ್ ಅವರು. ಅವ್ರೇನ್ ಪಾಕಿಸ್ತಾನದಿಂದ ಬಂದಿದಾರೋ ಅಥವಾ ಇಲ್ಲಿ IAS officer ಆಗಿದಾರೋ ಗೊತ್ತಿಲ್ಲ ನನಗೆ.
ನಿಮ್ ಸಂಖ್ಯೆಯನ್ನು ನೋಡಿ ಗೊತ್ತಾಗಲ್ವಾ? ಪುರುಸೊತ್ತಿಲ್ದಲ್ಲ ಮಕ್ಕಳು ಹುಟ್ಟಿಸ್ತಾ ಇದ್ರೆ ಇಲ್ವಾ ಅಂತ ಹೇಳ್ಬಿಟ್ಟು ಇಡೀ ದೇಶಕ್ಕೆ ಗೊತ್ತಿಲ್ವಾ?
ಅಂಚಿದ್ನ ಕಂತ್ರಿ ಬ್ಯಾರ್ಲೆಗ್ಲ ಆ ಗೋಪಾಲಕೃಷ್ಣ ದೇವರು ಸರಿಯಾದ ತೆಕ್ಕಾರದ ಜನತೆಗೆ ಯಾನೇ ಟ್ಯೂಬ್ ಲೈಟ್ ಪಡುತ್ತನ ಪನ್ಪುನೇನು ಗೊತ್ತು ಮಲ್ಪಲೆಕ ಆ ಗೋಪಾಲಕೃಷ್ಣ ದೇವರು ಮಲ್ಪಡನ್ ಪನ್ಪನ ಪ್ರಾರ್ಥನೆಯಲ್ಲಿ ನಾನು ಈ ಸಂದರ್ಭ ಪಂಡ್ರಲ್ಲ ಭಾರಿ ಸಂತೋಷನ ಪಡೆಯೊಂದು.
ಅವರು ರಾತ್ರಿ ರಾಜ್ಯ ಸರ್ಕಾರಕ್ಕೆ ಡೇ ಪೂರ್ತಿ ಮುಖ್ಯಮಂತ್ರಿ.
ಸದ್ಯದ ಅಗತ್ಯ ಏನಂದರೆ ಜನಪ್ರತಿನಿಧಿಗಳು ಮಾದರಿಯಾಗೋದು. ಯಾವ ಕಾರಣಕ್ಕೂ ನಿಂದನೆ, ಅವಮಾನ, ಅವಹೇಳನ, ಬೈಗುಳ ಇತ್ಯಾದಿ ಭಾಷೆಯನ್ನು ಬಳಸದೇ ಇರೋದು. ಮುಸ್ಲಿಮರನ್ನಾಗಲಿ, ಹಿಂದೂಗಳನ್ನಾಗಲಿ, ಕ್ರೈಸ್ತರನ್ನಾಗಲಿ ಯಾರನ್ನೂ ನಾಲಗೆಯಿಂದ ನೋಯಿಸದೇ ಇರೋದು. ತನ್ನ ಬೆಂಬಲಿಗರಿಗೂ ಇದೇ ಸಂದೇಶವನ್ನು ಅವರು ಕೊಡ್ತಾನೆ ಇರೋದು. ಸದ್ಯದ ದಿನಗಳಲ್ಲಿ ಇದನ್ನು ನಿರೀಕ್ಷಿಸುವುದು ಎಷ್ಟು ಸರಿ ಅನ್ನೋದು ಗೊತ್ತಿಲ್ಲ. ದಡ್ಡತನವೋ ಮೂರ್ಖತನವೋ ಆದೀತೋ ಎಂಬುದು ಗೊತ್ತಿಲ್ಲ. ಆದರೆ ನಾಲಗೆಯ ನಿಯಂತ್ರಣ ನಡೆಯದೆ ಹೋದರೆ ಸಮಾಜ ನೆಮ್ಮದಿಯಿಂದ ಇರಲಾರದು ಎಂಬುದಂತೂ ಸ್ಪಷ್ಟ. ತಿಮರೋಡಿ ಮಾತಿನಿಂದ ಅವಮಾನವಾಗಿದೆ ಎಂದು ಹೇಳುವ BL Santosh ಅವರು ತನ್ನದೇ ಪಕ್ಷದ ನಾಯಕರ ಮಾತುಗಳನ್ನು ಒಮ್ಮೆ ಅವಲೋಕನಕ್ಕೆ ಒಳಪಡಿಸಿಕೊಳ್ಳಲಿ ಎಂದಷ್ಟೇ ವಿನಂತಿಸುವೆ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.